ಹಲೋ, ನಮಸ್ಕಾರ ಎಲ್ಲರಿಗೂ MS ಚಾಂಟಿಗೆ ಸ್ವಾಗತ. ನಿಮಗೆಲ್ಲ ತಿಳಿದಿರುವಂಥ ವಿಷಯವೇ ಇದು. ಶನಿವಾರ ಬಂತು ಅಂದರೆ ನಾವು ಮೊದಲು ಆಂಜನೇಯ ಸ್ವಾಮಿಗೆ ಅಥವಾ ಹನುಮಾನ ದೇವರಿಗೆ ಮೊರೆ ಹೋಗ್ತೇವೆ. ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿದಂಥ ಒಂದು ಹಾಡು, ಎಲ್ಲಿ ಹನುಮನೋ ಅಲ್ಲಿ ರಾಮನೋ, ಎಲ್ಲಿ ಹನುಮನೋ ಅಲ್ಲಿ ರಾಮನೋ, ಎಲ್ಲಿ ರಾಮನೋ ಅಲ್ಲಿ ಹನುಮನೋ, ಎಲ್ಲಿ ಹನುಮನೋ ಅಲ್ಲಿ ರಾಮನೋ. ಈ ಹಾಡು ನೆನಪಿಗೆ ಬರ್ತದೆ. ಆಂಜನೇಯ ಸ್ವಾಮಿಯನ್ನ ಪೂಜಿಸುವುದರಿಂದ, ಆರಾಧಿಸುವುದರಿಂದ ನಮ್ಮ ಜೀವನದ ಅನೇಕ ತೊಂದರೆಗಳು, ಸಮಸ್ಯೆಗಳು ಕಳೆಯುತ್ತವೆ. ಇಷ್ಟೇ ಅಲ್ಲ, ಸಂಪತ್ತು, ಸಮೃದ್ಧಿ ಕೂಡ ನಮ್ಮದಾಗಿಸಿಕೊಳ್ಳಬಹುದು. ನಾವು ಯಾವ ದಿನ ಆಂಜನೇಯ ಸ್ವಾಮಿಗೆ ಆರಾಧನೆ ಮಾಡಿದರೆ ಒಳಿತಾಗ್ತದೆ? ಎಂತಹ ಸಮಸ್ಯೆಗಳ ನಿವಾರಣೆಗೆ ನಾವು ಆಂಜನೇಯ ಸ್ವಾಮಿಯನ್ನ ಪೂಜಿಸಬೇಕು? ಜೀವನದಲ್ಲಿ ಹಣ ಅನ್ನೋದು ತುಂಬಾನೇ ಮುಖ್ಯ. ಕೆಲವರು ಜೀವನದಲ್ಲಿ ಹಣದ ಸಮಸ್ಯೆಗಳಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯವಾಗ್ತಿರಲ್ಲ. ಅಂಥವರು ಆಂಜನೇಯ ಸ್ವಾಮಿಯ ಆರಾಧನೆ ಮಾಡಿದರೆ ಹಣದ ಸಮಸ್ಯೆ ಪರಿಹಾರವಾಗಿ ಗೌರವ ಮತ್ತು ಕೀರ್ತಿಯನ್ನು ಪಡಿತಾರೆ. ನೀವು ಮಾಡಬೇಕಾಗಿರುವುದು ತುಂಬಾನೇ ಸಿಂಪಲ್ಲು. ನಿಮ್ಮ ಶ್ರಮದ ಫಲವನ್ನು ಬೇರೆಯವರು ಅನುಭವಿಸ್ತಾ ಇರ್ತಾರೆ. ಇದಕ್ಕೆ ಪರಿಹಾರವಾಗಿ ನೀವು ಶನಿವಾರ ಅಥವಾ ಮಂಗಳವಾರ ಮುಂಜಾನೆ ಸ್ನಾನ ಮಾಡಿ ಶುದ್ಧವಾದ ನಂತರ ಆಲದ ಮರದ ಒಂದು ಎಲೆಯನ್ನು ತೆಗೆದುಕೊಳ್ಬೇಕು. ಅದನ್ನು ಚೆನ್ನಾಗಿ ನೀರಿನಿಂದ ತೊಳೆಯಬೇಕು. ಆ ಎಲೆಯ ಮೇಲೆ ಕುಂಕುಮದಿಂದ ಅಥವಾ ಶ್ರೀಗಂಧದಿಂದ ಭಗವಾನ್ ಶ್ರೀರಾಮನ ಹೆಸರನ್ನು ಬರೆಯಬೇಕು. ನೆನ್ಪಿಟ್ಕೊಳ್ಳಿ, ಎಲೆಯ ಮೇಲೆ ಶ್ರೀರಾಮ್ ಎಂದು ಬರೆಯಬೇಕು. ಈ ಬರೆದಂತಹ ಎಲೆಯನ್ನು ನಿಮ್ಮ ಪರ್ಸ್ನಲ್ಲಿ ಅಥವಾ ನೀವು ಹಣ ಇಡುವ ಜಾಗ ಆಗಿರಬಹುದು ಅಥವಾ ಕಬಾರ್ಡಿನಲ್ಲಿ ಇಡ್ಬೋದು. ಈ ಎಲೆ ಒಣಗಿದ ನಂತರ ಅದನ್ನು ಯಾವುದಾದರೂ ಹರಿಯುವ ನೀರಿನಿಗೆ ಬಿಡಬೇಕು. ಇದೇ ತರಹ ಮತ್ತೊಂದು ಎಲೆಯ ಮೇಲೆ ಶ್ರೀರಾಮ್ ಎಂದು ಬರೆದು ಹಣ ಇಡುವ ಸ್ಥಳದಲ್ಲಿ ಅಥವಾ ನಿಮ್ಮ ಪರ್ಸಿನಲ್ಲಿ ಇಟ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ನಿಮಗೆ ಹಣದ ಸಮಸ್ಯೆ ಎಂದಿಗೂ ಎದುರಾಗುವುದಿಲ್ಲ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.